ನಮಸ್ತೆ ಸರ್. ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ.
ಸರ್, ತಮ್ಮ ಹೆಸರು ಸರ್?
ಮಹೇಂದ್ರ ಕುಮಾರ್ M R.
ತಾವು ದಾವಣಗೆರೆಯಲ್ಲಿ ಒಬ್ಬ ಪ್ರತಿಷ್ಠಿತ ಬಿಸ್ನೆಸ್ ಮನ್, ವ್ಯಾಪಾರಸ್ಥರು.
ಹೌದು ಸರ್, ಹೌದು. ಬುಕ್ ಅಂಡ್ ಸ್ಟೇಷನರಿ ವ್ಯಾಪಾರ ಸರ್.
ಎಲ್ಲಿ ಬರುತ್ತೆ ಸರ್ ತಮ್ಮದು ಅಂಗಡಿ?
ಗಡಿಯಾರ ಕಂಬದ ಹತ್ರ,
ಗಡಿಯಾರ ಕಂಬ Lakshmi
Lakshmi stores and book depot.
ಮತ್ತು ಕೆಳಗಡೆ ಒಂದು
ಕೆಳಗಡೆ ನಮ್ಮ ಬ್ರದರ್ ಇರ್ತಾರೆ, ಅವ್ರ ಪಟಾಕಿ ಹೋಲ್ಸೇಲರ್.
ಹೋಲ್ಸೇಲರ್. ಒಟ್ಟಾರೆ ಇಲ್ಲಿ ಒಂದು ಹನ್ನೆರಡು ಎಕರೆ ತೋಟ ಅಲ್ಲ ಸರ್?
ಹದಿನಾರು ಎಕರೆ ತೋಟ, ತೆಂಗಿನ ತೋಟ.
ಹದಿನಾರು ಎಕರೆ ತೆಂಗಿನ ತೋಟ. ಇಲ್ಲಿ ಒಂದಿಷ್ಟು ಬಾಳೆ ಮಾಡಿದ್ದೀರಿ, ಸ್ವಲ್ಪ ಬಾಳೆ ಮಾಡಿದ್ದೀರಿ, ಸುಮಾರು ಒಂದು ಸಾವಿರ ಗುಣಿ ಬಾಳೆ ಮಾಡಿದ್ದೀರಿ.
ಹೌದು ಸರ್, ಹೌದು ಹೌದು ಹೌದು. ಅಷ್ಟೇ ಅಷ್ಟೇ ಸರ್, ಅಷ್ಟೇ.
ಒಂದು ವರ್ಷ ಆಯ್ತು ಬಾಳೆ ಮಾಡಿ, ಒಂದು ವರ್ಷ ಆಯ್ತು ಬ ಯಾವುದು ಇದನ್ನ ಟಿಶ್ಯೂ ಕಲ್ಚರ್ ಬಾಳೆ ತಂದಾಕಿ ಒಂದು ವರ್ಷ ಆದರೂ ಕೂಡ ಇಲ್ಲಿ ಗೊನೆ ಬಿಟ್ಟಿಲ್ಲ.
ಹ್ಞೂ ಸರ್, ಒಂದು ವರ್ಷ ಆಯಿತು. ಹೌದು ಸರ್. ಬಿಟ್ಟಿಲ್ಲ ಸರ್, ಬಿಟ್ಟಿಲ್ಲ ಬಿಟ್ಟಿಲ್ಲ ಸರ್.
ಹೌದಾ?
ಹೌದು,
ಸಾಕಷ್ಟು ವ್ಯರ್ಥ ಪ್ರಯತ್ನಗಳು ಬಹಳ ಮಾಡ್ತಿದ್ದೀರಿ ತಾವು.
ನಿಜ ಸರ್.
ಒಟ್ಟಾರೆ ಇಲ್ಲಿ ತೆಂಗಿನ ಗಿಡ ಎಷ್ಟು ಅದಾವ ಸರ್?
ಸರ್, ನಮ್ಮ ಬ್ರದರ್ದು ನಮ್ಮದು ಎಲ್ಲ ಸೇರಿಬಿಟ್ಟು ಆರುನೂರು ಗಿಡ ಇದಾವೆ ಸರ್.
ಒಟ್ಟಾರೆ ಆರ್ನೂರು ಗಿಡ.
ಆರುನೂರು ಗಿಡ ಇದಾವೆ.
ಆರ್ನೂರು ಗಿಡದಿಂದ ಒಟ್ಟಾರೆ ತಗಂತಕ್ಕಂಥದ್ದು ಎಷ್ಟು ಸಾವಿರ ತೆಂಗಿನಕಾಯಿ ಸರ್?
ಹತ್ತು ಸಾವಿರ ತಗೊಂಡ್ರೆ ಹೆಚ್ಚಿನ ಮಾತು.
ವರ್ಷಕ್ಕೆ ಹತ್ತು ಸಾವಿರ.
ವರ್ಷಕ್ಕೆ ಹತ್ತು ಸಾವಿರ ತಗೊಂಡ್ರೆ ಹೆಚ್ಚಿನ ಮಾತು.
ಆರ್ನೂರು ಗಿಡದಿಂದ ಹತ್ತು ಸಾವಿರ ಡಿವೈಡೆಡ್ ಬೈ ಆರ್ನೂರು ಅಂದ್ರೆ ಒಂದ್ ಗಿಡಕ್ಕೆ ಎಷ್ಟು ಕಾಯಿ ಬಿದ್ದಂಗ ಸರ್?
ಆರುನೂರು ಗಿಡದಿಂದ ಆರು ಕಾಯಿನೂ ಬೀಳಿಲ್ಲ.
ಹಂಗಂತೀರ?
ಈಗ ಹತ್ತು ಬಿಟ್ಟರೆ ಆರು ಸಾವಿರ ಆಗುತ್ತೆ, ಹದಿನೈದು ಬಿಟ್ಟರೆ ಹತ್ತು ಸಾವಿರ ಆಗುತ್ತೆ.
ಹ್ಮ್, ಅಷ್ಟೇ.
ಹದಿನೈದು ಅವರೇಜ್,
ಹದಿನೈದು ಒಂದ್ ಗಿಡಕ್ಕೆ ಆವರೇಜ್ ಹದಿನೈದು ಕಾಯಿ
ಹದಿನೈದು ಕಾಯಿ ಅಷ್ಟೇ
ಅಂತ. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ವಿಜ್ಞಾನದ ಕೃಷಿ ಮಾಡ್ತಿಲ್ಲ ಅಂತಕ್ಕಂಥದ್ದು ತಮ್ಮ ಅರಿವಿಗೆ ಬಂತೋ ಇಲ್ಲ?
ಬಂದಿದೆ ಸರ್.
ಸುಮಾರು ಒಂದು ಮುಕ್ಕಾಲು ತಾಸು ಅವಧಿನಲ್ಲಿ ನಾವು ನಿಮಗೆ ಕೊಟ್ಟಿರ್ತಕ್ಕಂಥ ಒಂದು ನಾಲೆಡ್ಜು ತಮಗೆ ತೃಪ್ತಿ ಆಯ್ತಾ ಸರ್?
ಹೌದು, ಆಗಿದೆ ಸರ್. ಅದನ್ನ ನಾವು
ನಾವೇನೇನು ನಿಮಗೆ ನಾಲೆಡ್ಜನ್ನ ಇವತ್ತು ಫೀಡ್ ಮಾಡಿದ್ವಿ ಸರ್?
ಅದೇ ಸರ್, ಈಗ ಇದರಲ್ಲಿ ನಾವು ಕೊರತೆ ಅಂದರೆ ನಾವು ಯಾವ ಸಜೆಷನ್ಗಳು ಬೇರೆ ಬೇರೆ ಕಡೆಗೆ ಒಲವು ಮಾಡೋದು, ಆಮೇಲೆ ಒಳ್ಳೆ ರೀತಿಯಿಂದ ಇದಕ್ಕೆ ಬೇಕಾಗಿರ್ತಕ್ಕಂಥ ಬೆಳವಣಿಗೆಗೆ ಬೇಕಾಗಿರ್ತಕ್ಕಂಥ ಪೌಷ್ಟಿಕಾಂಶಗಳು ಕೊಡದೇ ಇರೋದ್ರಿಂದ ಎಷ್ಟು ಕಷ್ಟಪಟ್ರು ವ್ಯರ್ಥ ಕೆಲಸನೇ ಭಾಳ ಮಾಡಿದ್ವಿ.
ಹ್ಮ್ ಹ್ಮ್ ಅಲ್ಲ, ಈಗ ಮಣ್ಣು ಟೆಸ್ಟ್ ಮಾಡಿಸಿದ್ವಲ್ಲ ಸರ್, ಅದು ಸರಿ ಅನ್ನಿಸ್ತಾ?
ಹ್ಞೂ
ಭೌತಿಕ ಪರೀಕ್ಷೆ
ಇಲ್ಲ, ಮಣ್ಣು ತುಂಬ ಗಟ್ಟಿ ಇದೆ, ಕೈಯಲ್ಲಿ ಮುಟ್ಟಕ್ಕಾಗಲ್ಲ.
ಗಟ್ಟಿ ಐತಿ. ಎರೆಹುಳ ಎರೆಹುಳ
ಎಳೆ ಎರೆಹುಳ ಅಂತೂ ಇಲ್ಲೇ ಇಲ್ಲ.
ನೀರು ಇಂಗುವಿಕೆ
ನೀರು ಹಿಂಗೋಕೆನಲ್ಲಿ ಒಂದು ಕೊಡ ನೀರು ಅದು ಹಿಂಗತ್ತಿಗೆ ಒಂದು ಹದಿನೈದು ನಿಮಿಷ ತನಕ ತಗಂತು.
ತಗಂತಾರ ಸರ್.
ಹೌದು,
ಈ ತರ ಸಾಮಾನ್ಯ ಜ್ಞಾನ ಪ್ರತಿಯೊಬ್ಬ ರೈತನಿಗೂ ಇಂದಿನ ದಿವನ ದಿನಮಾನಗಳಲ್ಲಿ ಅವಶ್ಯಕತೆ ಇದೆಯೋ ಇಲ್ವೋ?
ಬೇಕೇ ಬೇಕು ಸರ್. ಯಾಕಂದ್ರೆ ಭಗವಂತನ ಮಳೆ ಬರೋದು ಐದು ನಿಮಿಷ, ಹತ್ತು ನಿಮಿಷ, ಕಾಲು ಗಂಟೆ ಅಷ್ಟರೊಳಗೆ ಭೂಮಿ ನೀರು ಹಿಂಕಂಡ್ರೆ ಆ ರೈತ ಬದುಕ್ತಾನ.
ಹ್ಮ್
ಅದು ಮಣ್ಣು ಗಟ್ಟಿ ಇತ್ತು ಅಂದ್ರೆ ನೀರು ಇಲ್ಲಿ ಬಿದ್ದ ನೀರು ಎಲ್ಲೋ ಹರಿದೋಗುತ್ತೆ ಅಂದ್ರೆ ನಾಳೆ ಅವನಿಗೆ ಬೋರ್ ನೀರು ಇಂಪ್ರೂವ್ಮೆಂಟ್ ಇರಲ್ಲ, ಗಿಡನೂ ಇಂಪ್ರೂವ್ಮೆಂಟ್ ಇರಲ್ಲ, ಅವನ್ ಏನೆಲ್ಲ ಹಾಕಿದ್ರು ಕೂಡ ವ್ಯರ್ಥನೆ.
ಅಂದ್ರೆ ಇಲ್ಲಿ ಮೈಕ್ರೋಫೋರ್ಸ್ ಅಂಡ್ ಮ್ಯಾಕ್ರೋಫೋರ್ಸ್ ಅಂತಕ್ಕಂಥದ್ದು ಫೇಲ್ ಆಗಿದೆಯಲ್ಲ ಸರ್, ಹೌದಲ್ವಾ?
ಖಂಡಿತ ಸರ್. ಹ್ಮ್
ಮಣ್ಣಿನ ಜೈವಿಕ ಶಕ್ತಿ ಅಂತೂ ಅಭಿವೃದ್ಧಿ ಆಗಿಲ್ಲ, ಸಾವಯವ ತ್ಯಾಜ್ಯ ಕಳಿತಿಲ್ಲ.
ಆಗಿಲ್ಲ ಸರ್. ಹೌದು
ನೀವು ಇಲ್ಲಿ ಬಯೋಕೆಮಿಕಲ್ ಅಂತಕ್ಕಂಥ ಒಂದು ಇದನ್ನು ಮಾಡ್ಕೊಂಡು ಕೃಷಿ ಮಾಡ್ಕೊಂಡು ಏನೇನೋ ಮತ್ತೊಂದಿಷ್ಟು ರಾಸಾಯನಿಕ ಗೊಬ್ಬರಗಳನ್ನ ಚೆನ್ನಾಗೇ ಕೊಡ್ತಾ ಇದ್ದೀರಿ, ಆದರೂ ಬರ್ತಾ ಇಲ್ಲ ಅಂತಂದ್ರೆ ಇದು ಅಜ್ಞಾನದ ಕೃಷಿ ಅನ್ಸುತ್ತೋ ಇಲ್ವೋ ಮಹೇಂದ್ರ ಕುಮಾರ್ ಅವರು?
ಹೌದು, ಖಂಡಿತ ಖಂಡಿತ ಸರ್. ನಮಗೆ ಈಗ ಇದು ಬಾಳೆ ಹನ್ನೊಂದು ತಿಂಗ್ಳಿಗೆ ಬರುತ್ತೆ ಅಂತ ಹೇಳ್ಕೊಟ್ರು. ಈಗ ಹನ್ನೊಂದು ತಿಂಗಳು ಹೋಗಿ ಹದಿನಾಲ್ಕು ತಿಂಗಳಾಯ್ತು, ಹೆಂಗಿದಾವೆ ಹಂಗೆ ಇದಾವೆ.
ಬಾಳೆ ಗಿಡದ ಪ್ರಾಬ್ಲಮ್ ಅಲ್ಲಿ ನಾನು ಹೇಳ್ತಿರೋದು, ನಿರ್ವಹಣಾ ಹಂತದಲ್ಲಿ ಮಾಡ್ತಕ್ಕಂಥ ತಪ್ಪುಗಳು ಅಂತ.
ಹ್ಮ್ ನಮ್ಮ ಪೌಷ್ಟಿಕ ತಪ್ಪು ಇದೆ sir.
Thanks sir.
Thank you sir.
Okay, ನಿಮ್ಮ ಹೆಸರಪ್ಪ?
ಅಶೋಕ್ ಸರ್.
ನಿಮ್ದು ಎಷ್ಟು ಎಕರೆ ಐತಿ?
ಎರಡು ಎಕರೆ.
ನಾವು ಹೇಳಿದ್ದೇನಾರು ಅರ್ಥ ಆತ? ಇಲ್ಲೆಲ್ಲ ಚರ್ಚೆ ಮಾಡಿದ್ವಿ ಇಷ್ಟ ತನಕ.
ಹ್ಞೂ ಸರ್.
ಮಣ್ಣಿನ ಜೈವಿಕ ಶಕ್ತಿ, ಭೌತಿಕ ಗುಣ, ರಾಸಾಯನಿಕ ಗುಣ ಅರ್ಥ ಆತ? ಇದ್ರ ಪ್ರಕಾರ ತೋಟ ಮಾಡ್ಕೋಬೋದಾ?
ಹ್ಞೂ ಸರ್, ಮಾಡ್ಕೊಬೋದು, ಅನುಕೂಲ ಅದು.
Thanks. ನಿಮ್ಮ ಹೆಸರಪ್ಪ?
ಅಂಜಿನ.
ನೀವೆಲ್ಲ ನೋಡ್ಕೊಂಡು ಹೋಗ್ರಿ.
ಹ್ಞೂ ಸರ್.
ನಿಮ್ದು ಎಷ್ಟು ಎಕರೆ ಐತಿ ಆ ಕಡೆ?
ಮೂರು ಎಕರೆ ಸರ್.
ಮೂರು ಎಕರೆ. ಎಲ್ಲ ನಾವು ಹೇಳಿದ್ದೆಲ್ಲ ಅರ್ಥ ಆತ?
ಏ ಹ್ಞೂ ಸರ್, ಅರ್ಥ ಆಯ್ತು.
ಮುಂದಿನ ದಿನಗಳಲ್ಲಿ ಮಾಡ್ಬೋದಾ ನಾವು ಹೇಳಿದಂಗೆ?
ಏ ಮಾಡ್ಬೋದು, ಏ ಮಾಡ್ಬೋದು sir.
Thank you, thank you sir. Thank you sir, thank you.
ನಮಸ್ಕಾರ ಸರ್.
ನೋಡಿದ್ರಲ್ಲ ರೈತ ಬಾಂಧವರೇ, ಒಬ್ಬ ರೈತನ ನೋವು ಒಬ್ಬ ಬಿಸ್ನೆಸ್ ಮನಿಗೆ ಭಾಳ ಚೆನ್ನಾಗಿ ಅರ್ಥ ಆಗುತ್ತೆ. ಬಟ್ ರೈತ ಇವತ್ತು ನಾಲೆಡ್ಜ್ನ ಗೇನ್ ಮಾಡ್ತಾ ಇಲ್ಲ. ಅವ್ರು ವ್ಯವಹಾರದಲ್ಲಿ ಅವ್ರು ಸಕ್ಸಸ್ ಆಗಿದ್ದಾರೆ, ಕೃಷಿನಲ್ಲಿ ಫೇಲ್ ಆಗಿದ್ದಾರೆ. ಆರುನೂರು ಗಿಡ ಇದ್ದರೂ ಹತ್ತು ಸಾವಿರ ತೆಂಗಿನಕಾಯಿ ಬರ್ತಾ ಇಲ್ಲ ಅಂತಂದರೆ, ಒಂದು ವರ್ಷ ಆದರೂ ಕೂಡ ಬಾಳೆ ಇಲ್ಲಿ ಗೊನೆ ಬಿಡುತ್ತಿಲ್ಲ ಅಂತಂದರೆ ಇದಕ್ಕೆ ಹೊಣೆಗಾರರು ಯಾರು? ಇದಕ್ಕೆ ಸಲಹೆ ಕೊಡ್ತಕ್ಕಂಥವ್ರು ಯಾರು? ಇದ್ರ ಸಮಸ್ಯೆ ಏನು ಅಂತಕ್ಕಂಥದ್ದನ್ನು ನೀವು ತಿಳ್ಕೋಬೇಕು ಅನ್ನೋದಾದರೆ ಒಂದಿಷ್ಟು ವೈಜ್ಞಾನಿಕ ವಿಚಾರಗಳನ್ನ ಅರ್ಥ ಮಾಡ್ಕೊಂಡು ಕೃಷಿ ಮಾಡೋದು ಒಳ್ಳೇದು ಅಂತಕ್ಕಂಥ ವಿಚಾರಗಳನ್ನು ತಿಳಿಸ್ತಾ, ನಮ್ಮ ಸಂಪರ್ಕ ಸಂಖ್ಯೆ ಕೃಷಿ ಕೌಶಲ್ಯ ಅಭಿವೃದ್ಧಿ ತರಬೇತಿಗಾಗಿ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three, Mahadevappa, ಸಾವಯವ ಕೃಷಿ ಸಲಹೆಗಾರರು. ನಿನ್ನ ನಂಬರ್ ಹೇಳಪ್ಪ.
Seven zero nine zero two seven zero eight seven zero.
Thank you, thank you. ಸ್ವಲ್ಪ ಬಾಳೆ ತೋರ್ಸು, ತೆಂಗು ತೋರಿಸು ಮೇಲೆ. ಡನ್. ಎಲ್ಲೇ.